ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ಇಲ್ಲಿ ನೋಡಿ, ಇದು ಯಾವ ಪಾಯಸ ಅಂದ್ರೆ ಇದು ಗಸಗಸೆ ಪಾಯಸ, ಹಾಗೆ ಇದು ಕುಡಿಯೋ ಪಾಯಸ. ಈ ಪಾಯಸವನ್ನು ನೀವು ಈ ಬೇಸಿಗೆಯಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ವಲ್ಪ ಕೋಲ್ಡ್ ಮಾಡಿಕೊಂಡು ತಂಪಾಗಿಯೂ ಕುಡಿಬಹುದು. ಚಳಿಗಾಲದಲ್ಲಾದರೆ ಇದನ್ನು ಬಿಸಿ ಬಿಸಿಯಾಗಿ ಕೂಡ ಸವಿಬಹುದು. ಇದು ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ. ಇದನ್ನು ನೀವು ಒಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ. ಇಲ್ಲಿ ನೋಡಿ, ನಾನು ಅದಕ್ಕಾಗಿ ಇಲ್ಲಿ ಈ ಸ್ಪೂನಿಂದ ಒಂದು ಸ್ಪೂನಷ್ಟು ಬಾಸ್ಮತಿ ಅಕ್ಕಿಯನ್ನು ತಗೊಂಡಿದ್ದೇನೆ. ಹಾಗೆ ಅದೇ ಸ್ಪೂನಿಂದ ಒಂದು ಸ್ಪೂನಷ್ಟು ಹೆಸರು ಬೇಳೆಯನ್ನು ತಗೊಂಡಿದ್ದೇನೆ. ಇದೆರಡನ್ನು ನಾನು ಒಂದು ಪ್ಯಾನಲ್ಲಿ ಹಾಕ್ಕೊಂಡು ಹುರಿತಾ ಇದ್ದೇನೆ. ಇದು ಹೆಸರು ಬೇಳೆ ಒಂದು ಚೂರು ಕೆಂಪಗಾಗಬೇಕು, ಅಷ್ಟು ಹುರಿದ್ರೆ ಸಾಕು. ನೀವು ಬಾಸ್ಮತಿ ಅಕ್ಕಿ ಬದಲಾಗಿ ನಾರ್ಮಲ್ ಊಟದ ಅಕ್ಕಿಯನ್ನು ಕೂಡ ಬಳಸಬಹುದು. ಈಗಿದು ಇಷ್ಟು ಕೆಂಪಗೆ ಹುರಿದು ನಾನು ಒಂದು ಬಟ್ಟಲಿಗೆ ತೆಗಿತಾ ಇದ್ದೇನೆ. ಅದೇ ಪ್ಯಾನ್ಗೆ ನಾನು ಒಂದು ಸ್ಪೂನಷ್ಟು ಎಳ್ಳನ್ನು ಹಾಕಿ ಹುರಿದಿದ್ದೇನೆ. ಹಾಗೆ ಇದು ಒಂದು ಸ್ಪೂನಷ್ಟು ಕುಂಬಳಕಾಯಿ ಬೀಜಗಳನ್ನು ಸೇರಿಸಿ ಹುರಿತಾ ಇದ್ದೇನೆ. ಇದು ಆಪ್ಷನಲ್ಲು. ನಂತರ ಒಂದು ಸ್ಪೂನಷ್ಟು ಗಸಗಸೆಯನ್ನು ಹಾಕಿ ಹುರಿತಾ ಇದ್ದೇನೆ. ಗಸಗಸೆ ಅವಶ್ಯಕವಾಗಿ ಹಾಕಿ, ಇದರಿಂದ ನಮ್ಮ ಪಾಯಸದ ಟೆಕ್ಸ್ಚರು, ಫ್ಲೇವರು, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ಗಸಗಸೆ ನಮ್ಮ ದೇಹಕ್ಕೆ ತಂಪು ಕೂಡ. ಗಸಗಸೆಯನ್ನು ತುಂಬ ಹುರಿಬೇಕು ಅಂತ ಏನೂ ಇಲ್ಲ, ಅದು ಒಂದು ಚೂರು ಬಿಸಿಯಾದರೆ ಸಾಕು. ನಾನೀಗ ಅದೆಲ್ಲವನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಬಾದಾಮಿಗಳನ್ನು ಸೇರಿಸ್ತಾ ಇದ್ದೀನಿ. ಈ ಹುರಿದ ಸಾಮಾನುಗಳು ಒಂದು ಚೂರು ತಣ್ಣಗಾದ ನಂತರ ನಾನು ಅದಕ್ಕೆ ಈಗ ನೀರನ್ನು ಸೇರಿಸಿ ಎರಡರಿಂದ ಮೂರು ಸರಿ ನೀರು ಚೇಂಜ್ ಮಾಡಿ ಇದನ್ನು ತೊಳೆದಿದ್ದೀನಿ. ಯಾಕಂದರೆ ನಾವು ಅಕ್ಕಿ ಮತ್ತು ಹೆಸರುಬೇಳೆಯನ್ನು ತೊಳೆದೇನೆ ಹಾಗೇ ಹುರಿದಿದ್ವಿ ಅಲ್ವಾ, ಅದಕ್ಕೋಸ್ಕರ ಇದನ್ನು ಒಂದು ಎರಡರಿಂದ ಮೂರು ಸಾರಿ ತೊಳೆದು ಅದನ್ನು ಮತ್ತೆ ನೀರಲ್ಲಿ ಹಾಕಿ ಒಂದು ಗಂಟೆವರೆಗೂ ನೆನೆಸಿ ಇಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಗಸಗಸೆ ಒಂದು ಸ್ವಲ್ಪ ಅದು ಜಾಲರಿಯಲ್ಲೆಲ್ಲ ಬಂದುಬಿಟ್ಟಿತ್ತು. ಹೀಗಾಗಿ ನಾನು ಅದನ್ನು ಮತ್ತೆ ಸಣ್ಣ ಜಾಲರಿಯಲ್ಲಿ ಸೋಸ್ಕೊಂಡು ಆ ಗಸಗಸೆಯನ್ನು ಅದಕ್ಕೆ ಸೇರಿಸಿ ಒಂದು ಗಂಟೆವರೆಗೂ ನೆನೆಸ್ತಾ ಇದ್ದೀನಿ. ಈಗ ಅದಕ್ಕೆ ನಾನು ನಾಲ್ಕು ಏಲಕ್ಕಿಯನ್ನು ಸೇರಿಸಿ ನೆನೆಸಿ ಇಡ್ತಾ ಇದ್ದೀನಿ. ಇದು ನೋಡಿ, ಒಂದು ಗಂಟೆ ಆದ ನಂತರ ನಾನು ಆ ನೆನೆಸಿದ ಅಕ್ಕಿ, ಹೆಸರುಬೇಳೆ ಮತ್ತು ಬಾದಾಮಿ ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ರುಬ್ತಾ ಇದ್ದೀನಿ. ನಾನು ಈ ನೆನೆಸಿದ ನೀರನ್ನು ಸೇರಿಸಿಕೊಂಡು ಇದನ್ನು ರುಬ್ತಾ ಇದ್ದೀನಿ. ಈಗ ನೋಡಿ, ಇದು ನಾನು ರುಬ್ಕೊಂಡಿರೋದು. ನಾನಿದಕ್ಕೆ ಒಂದು ಸ್ವಲ್ಪ ಜಾಸ್ತಿ ನೀರನ್ನು ಸೇರಿಸಿ ಈಗ ಇದನ್ನು ಜಾಲರಿ ಸೌಟಲ್ಲಿ ಸೋಸ್ಕೋತಾ ಇದ್ದೀನಿ.
ಈ ಪಾಯಸವನ್ನು ನಾವು ಕುಡಿಲಿಕ್ಕೆ ಅಂತ ಮಾಡ್ತಾ ಇರೋದ್ರಿಂದ ಹೀಗೆ ಸೋಸೋದ್ರಿಂದ ಅದು ತುಂಬ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ. ಹಾಗಂತ ನಾನಿದನ್ನು ಸೋಸ್ಕೋತಾ ಇದ್ದೀನಿ. ನಾನಿದನ್ನು ಹೀಗೆ ಸೋಸ್ಕೊಂಡು ಮತ್ತೆ ಎರಡು ಸಾರಿ ಇದನ್ನು ಹೀಗೆ ರುಬ್ಕೊಂಡು ಮತ್ತೆ ಸೋಸ್ಕೊಂಡಿದ್ದೀನಿ. ಇದರ ನಂತರ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟು ಸೇರಿಸೋದು ಇದೆ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರಿಗೆಲ್ಲ ನನ್ನ ಧನ್ಯವಾದಗಳು. ನೀವು ಈ ರೆಸಿಪಿಯನ್ನು ಟ್ರೈ ಮಾಡುವುದೇ ಆದಲ್ಲಿ ಪ್ಲೀಸ್ ವಿಡಿಯೋವನ್ನು ಪೂರ್ಣವಾಗಿ ನೋಡಿಕೊಂಡು ನಾನು ಹಾಕಿದ ಇಂಗ್ರೀಡಿಯೆಂಟ್ಸ್ ಅದರ ಪ್ರಮಾಣ, ಅದು ಮಾಡಿದ ರೀತಿಯನ್ನು ನೋಡಿಕೊಂಡು ಮಾಡಿ. ಇದರಿಂದ ನಿಮ್ಮ ರೆಸಿಪಿ ಪರ್ಫೆಕ್ಟಾಗಿ ಬರುತ್ತೆ. ನೀವು ಈ ಪಾಯಸವನ್ನು ನಾರ್ಮಲ್ ಪಾಯಸದ ಥರನೇ ಬೇಕಿದ್ದರೂ ಮಾಡಬಹುದು. ಹಾಗೆ ಮಾಡುವುದೇ ಆದಲ್ಲಿ ಹೀಗೆ ಮತ್ತೆ ಮತ್ತೆ ಸೋಸಿಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈಗ ನೋಡಿ, ನಾನು ಈ ಸೋಸ್ಕೊಂಡಿರೋದನ್ನು ಮತ್ತೊಂದು ಸರಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಮತ್ತೆ ಇದನ್ನು ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಮತ್ತೆ ನೀರನ್ನು ಸೇರಿಸಿ ನಾನಿದನ್ನು ಸೋಸ್ಕೋತಾ ಇದ್ದೇನೆ. ನೀವಿದನ್ನು ಈ ಬೇಸಿಗೆಯಲ್ಲಿ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ನಿಮ್ಮನೆಗೆ ಯಾರಾದರೂ ಗೆಸ್ಟ್ಗಳೇನಾದರೂ ಬಂದಿದ್ದೇ ಆದಲ್ಲಿ ಇದನ್ನು ನೀವು ಮೊದಲನೇ ದಿನ ಮಾಡಿ ಫ್ರಿಜ್ಜಲ್ಲಿಟ್ಟರೆ ಅವರಿಗೆ ಬಿಸಿಲು ಹೊತ್ತಿನಲ್ಲಿ ಕೊಡಲಿಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಬರೀ ಒಂದೊಂದು ಸ್ಪೂನು ಹಾಕಿ ಮಾಡಿದರೂ ಕೂಡ ಇದು ಒಂದು ಎಂಟರಿಂದ ಹತ್ತು ಜನರಿಗೆ ಆಗೋವಷ್ಟು ಆಗುತ್ತೆ. ಇದನ್ನು ನಾವು ಕುಡಿಯೋದಕ್ಕೆ ಮಾಡ್ತಾ ಇರೋದ್ರಿಂದ ಇದಕ್ಕೆ ಒಂದು ಸ್ವಲ್ಪ ನಾವು ಜಾಸ್ತಿ ನೀರನ್ನೇ ಹಾಕ್ಕೊಂಡು ಇದನ್ನು ರುಬ್ಕೊಂಡು ಸೋಸ್ಕೊಂಡ್ರೂ ನಡೆಯುತ್ತೆ. ಇದು ಕುದಿಸಿದ ನಂತರ ದಪ್ಪ ಆಗುತ್ತೆ ಇದು. ಈಗ ನೋಡಿ, ಈಗ ಇದಿಷ್ಟನ್ನು ನಾನು ಸೋಸ್ಕೊಂಡಿದ್ದೀನಿ. ಇಷ್ಟೇ ಇಷ್ಟು ಇದು ಜಾಲರಿಯಲ್ಲಿ ಉಳಿದಿದೆ. ಈಗ ನಾನಿದಕ್ಕೆ ಒಂದು ಬಟ್ಟಲಿನಷ್ಟು ಕಾಯಿ ತುರಿಯನ್ನು ಸೇರಿಸಿಕೊಂಡು ಇದನ್ನು ರುಬ್ತಾ ಇದ್ದೀನಿ. ಕಾಯಿ ತುರಿ ಅವಶ್ಯಕವಾಗಿ ಹಾಕಲೇಬೇಕು. ಆದಷ್ಟು ಹಸಿ ತೆಂಗಿನಕಾಯಿ ತುರಿ ಫ್ರೆಶ್ ಆಗಿರೋದನ್ನೇ ಹಾಕಿದರೆ ನಮ್ಮ ಪಾಯಸದ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ನಾನು ಎರಡು ಸಾರಿ ಹೀಗೆ ಸೋಸ್ಕೊಂಡು ಮತ್ತೆ ರುಬ್ಬಿ ಮತ್ತೆ ಸೋಸ್ಕೊಂಡಿದ್ದೀನಿ. ನೀವು ಬೇಕಿದ್ದಲ್ಲಿ ಈ ಪಾಯಸಕ್ಕೆ ಒಂದು ಏಳರಿಂದ ಎಂಟು ಗೋಡಂಬಿಗಳನ್ನು ಬಳಸಬಹುದು. ನಾನು ಈಗ ಬೇಸಿಗೆ ಕಾಲ ಅಂತ ಹೇಳಿ ಗೋಡಂಬಿಗಳನ್ನು ಇಲ್ಲಿ ಬಳಸಿಲ್ಲ. ಈಗ ನೋಡಿ, ನಾನು ಕೊನೆಗೆ ಈ ಚರಟವನ್ನು ಹೀಗೆ ಕೈಯಿಂದ ಹಿಂಡಿ ತೆಗಿತಾ ಇದ್ದೀನಿ.
ಈಗ ಇದರಲ್ಲಿ ಏನೂ ಉಳಿದಿರೋದಿಲ್ಲ. ನೀವು ಬೇಕಿದ್ದರೆ ಇದನ್ನು ಯಾವುದಾದ್ರೂ ಪಲ್ಯಕ್ಕೋ ಅಥವಾ ಸಾಂಬಾರಿಗೋ ಬೇಕಿದ್ದರೂ ಬಳಸಬಹುದು. ಈಗ ನೋಡಿ, ಇದು ನಮ್ಮದು ಇಷ್ಟೇ ಚರಟ ಉಳಿದಿದೆ. ಈಗ ನಾನು ಈ ಹಾಲನ್ನು ಒಲೆ ಮೇಲೆ ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ. ನೀವು ಬೇಕಿದ್ದರೆ ಇದಕ್ಕೆ ಸಕ್ಕರೆಯನ್ನು ಬಳಸಬಹುದು. ನಾನಿಲ್ಲಿ ಇದಕ್ಕೆ ಬೆಲ್ಲವನ್ನು ಬಳಸ್ತಾ ಇದ್ದೀನಿ. ಎರಡು ಬಟ್ಟಲಿನಷ್ಟು ಬೆಲ್ಲವನ್ನು ಇದಕ್ಕೆ ಸೇರಿಸಿ ನಾನಿದನ್ನು ಕುದಿಸ್ತಾ ಇದ್ದೀನಿ. ನೀವು ಟೇಸ್ಟ್ ನೋಡಿಕೊಂಡು ಮತ್ತೆ ಬೇಕಿದ್ದರೆ ಬೆಲ್ಲವನ್ನು ಸೇರಿಸಬಹುದು. ನಾವು ಏಲಕ್ಕಿಯನ್ನು ಆಲ್ರೆಡಿ ಸೇರಿಸಿದ್ದೇವೆ, ಹೀಗಾಗಿ ಇದು ತುಂಬ ಒಳ್ಳೆ ಫ್ಲೇವರ್ ಬರ್ತಾ ಇದೆ. ನಾನಿಲ್ಲಿ ಟೇಸ್ಟ್ ನೋಡಿಕೊಂಡು ಒಂದು ಚೂರು ಬೆಲ್ಲ ಕಡಿಮೆ ಆಗಿದೆ ಅಂತ ಹೇಳಿ ಮತ್ತೆ ಒಂದು ಸ್ಪೂನಷ್ಟು ಬೆಲ್ಲದ ಪುಡಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇದಕ್ಕೆ ಮತ್ತೆ ಏನೂ ಸೇರಿಸೋ ಅವಶ್ಯಕತೆಯೇ ಇಲ್ಲ. ಇದು ನೋಡಿ, ಇದು ಒಂದು ಕುದಿ ಬಂದರೆ ಸಾಕು, ತುಂಬ ಹೊತ್ತು ಇದನ್ನು ಕುದಿಸೋ ಅವಶ್ಯಕತೆಯೂ ಇಲ್ಲ. ಈ ಪಾಯಸ ತುಂಬ ಬೇಗ ರೆಡಿಯಾಗಿ ಬಿಡುತ್ತೆ. ನೀವಿದನ್ನು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. ಇಲ್ಲಿ ನೋಡಿ, ನಮ್ಮ ಪಾಯಸ ಹೀಗೆ ಕುದೀತಾ ಇದೆ. ಈಗ ನೋಡಿ, ನಮ್ಮ ಪಾಯಸ ಕುಡಿಲಿಕ್ಕೆ ರೆಡಿಯಾಗಿದೆ. ನೋಡಿ, ನಾನು ಎಲ್ಲವನ್ನು ಒಂದೊಂದೇ ಸ್ಪೂನ್ ಹಾಕಿದ್ರೂ ಕೂಡ ಇದು ಏಳರಿಂದ ಎಂಟು ಜನರಿಗೆ ಆಗೋವಷ್ಟು ಆಗಿದೆ. ಈ ಪಾಯಸ ಬಿಸಿ ಬಿಸಿಯಾಗಿ ಕುಡಿಲಿಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಕೂಲ್ ಕೂಲಾಗಿ ಕುಡಿಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. Thank you.